ಹಾಯ್ ಫ್ರೆಂಡ್ಸ್, ನೀವು ಈ ಕಥೆಯನ್ನು ಕೇಳಿದರೆ ಅತಿಯಾಗಿ ಚಿಂತೆ ಮಾಡುವುದನ್ನು ತಕ್ಷಣ ನಿಲ್ಲಿಸುತ್ತೀರಾ. ಒಂದು ಹಳ್ಳಿಯಲ್ಲಿ ವಾಸಿಸುವ ಚಿಕ್ಕ ಹುಡುಗ ಬೇಡದ ಅಭ್ಯಾಸದಿಂದ ತೊಂದರೆಗೀಡಾಗಿದ್ದ. ಹಳೆಯ ಕೆಟ್ಟ ನೆನಪುಗಳನ್ನು ಮರೆಯಲು ಸಾಧ್ಯವಾಗದೆ ಮತ್ತೆ ಪುನಃ ಅದೇ ಅದರ ಬಗ್ಗೆನೇ ಯೋಚಿಸುವುದು, ಆ ವಿಷಯವನ್ನು ಮತ್ತೆ ಮತ್ತೆ ಯೋಚನೆ ಮಾಡುತ್ತಾ ಮಾಡುತ್ತಿರುತ್ತಿದ್ದ. ಅವನಿಗೆ ಯಾರಾದರೂ ಏನಾರು ಹೇಳಿದರೆ ಮತ್ತು ಅವನಿಂದ ಏನಾದರೂ ತಪ್ಪಾಗಿದ್ದರೆ ಅವನು ಸುಮ್ಮನೆ ಅದರ ಅದರ ಬಗ್ಗೆ ಯೋಚಿಸುತ್ತಾ ಕಾಲ ಕಳೆಯುತ್ತಿದ್ದ. ಮತ್ತು ಅವನ ಮನಸ್ಸಿನಲ್ಲಿ ತನ್ನ ಅದೃಷ್ಟ ಮತ್ತು ದೇವರನ್ನು ಶಪಿಸುತ್ತಿದ್ದ. ಅವನ ಜೀವನದಲ್ಲಿ ಸಂಭವಿಸಿದ ಕೆಲವು ಕೆಟ್ಟ ಘಟನೆಗಳಿಂದಾಗಿಯೂ ತುಂಬ ಯೋಚನೆ ಮಾಡುತ್ತಿದ್ದ. ಇದರಿಂದಾಗಿ ಅವನ ಅತಿಯಾದ ಯೋಚಿಸುವ ಅಭ್ಯಾಸದಿಂದಾಗಿ ಜನರೊಂದಿಗೆ ಅವನು ಉತ್ತಮ ಸಂಬಂಧವನ್ನು ಹೊಂದಿರಲಿಲ್ಲ. ಯಾವುದೇ ಕೆಲಸವನ್ನು ಚೆನ್ನಾಗಿ ಮಾಡಲು ಅವನಿಗೆ ಸಾಧ್ಯವಾಗುತ್ತಿರಲಿಲ್ಲ. ಅವನು ಯಾವಾಗಲೂ ಒಂದೇ ಸ್ಥಿತಿಯಲ್ಲಿರುತ್ತಿದ್ದನು. ಒತ್ತಡ ಅಥವಾ ಮಾನಸಿಕ ಅಡಚಣೆ. ಅವನ ಸ್ಥಿತಿ ನೋಡಿ ಅವನ ಗೆಳೆಯ ಅವನಿಗೆ ಸಲಹೆ ನೀಡಿದನು. ಇಲ್ಲೇ ಹತ್ತಿರದಲ್ಲಿರುವ ಬೌದ್ಧ ಮಠದಲ್ಲಿ ಒಬ್ಬ ಗುರು ಇದ್ದಾರೆ, ಅವರ ಬಳಿಗೆ ಹೋಗು, ಖಂಡಿತವಾಗಿಯೂ ನಿನಗೆ ಏನಾದರೂ ಒಳ್ಳೆಯ ಸಲಹೆ ಹೇಳುತ್ತಾರೆ. ನಿನ್ನ ಮಾನಸಿಕ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ ಎಂದನು. ಆಗ ಚಿಕ್ಕ ಹುಡುಗ ಗುರುವಿನ ಬಳಿಗೆ ಹೋಗುತ್ತಾನೆ ಮತ್ತು ಅವನ ಸಮಸ್ಯೆಯನ್ನು ಅವರಿಗೆ ವಿವರಿಸುತ್ತಾನೆ. ಅವನು ಹೇಗೆ ಯೋಚಿಸುತ್ತಾನೆ ಎಂಬುದರ ಕುರಿತು. ಮತ್ತೆ ಮತ್ತೆ ಅದೇ ಘಟನೆ, ಅದನ್ನು ಮರೆಯಲು ಸಾಧ್ಯವಿಲ್ಲ ಮತ್ತು ಹಳೆಯ ಕೆಟ್ಟ ನೆನಪುಗಳು, ಅದನ್ನು ತಲೆಯಿಂದ ತೆಗೆಯಲು ಸಾಧ್ಯವಾಗುತ್ತಿಲ್ಲ ಗುರುಗಳೇ ಎಂದನು. ಇದನ್ನೆಲ್ಲ ಆಲಿಸಿದ ಗುರುಗಳು ಯಾವುದೇ ಉತ್ತರವನ್ನು ನೀಡದೆ ಎದ್ದು ಹೋದರು. ಹುಡುಗನಿಗೆ ಸ್ವಲ್ಪ ವಿಚಿತ್ರವೆನಿಸಿತು. ಆದರೆ ಅವನು ಇನ್ನೂ ಅಲ್ಲಿಯೇ ಕುಳಿ ಕುಳಿತಿರುತ್ತಾನೆ. ಸ್ವಲ್ಪ ಸಮಯದ ನಂತರ ಅವನು ಗುರುಗಳನ್ನು ನೋಡುತ್ತಾನೆ. ಗುರುಗಳು ಅವನ ಕಡೆಗೆ ಬರುತ್ತಿರುತ್ತಾರೆ. ಮಣ್ಣಿನ ಲೋಟವನ್ನು ನೀರಿನ ತುಂಬಿಸಿಕೊಂಡು ಅವನೆಡೆಗೆ ಬರುತ್ತಾರೆ. ಗುರುಗಳು ಹೇಳುತ್ತಾರೆ ಹುಡುಗನನ್ನು ಕುರಿತು, ಈ ಲೋಟ ಎಷ್ಟು ಎಷ್ಟು ತೂಕವಿದೆ ಹೇಳು ಎನ್ನುತ್ತಾರೆ. ಆಗ ಹುಡುಗ, ನಾನು ನಿಖರವಾಗಿ ಹೇಳಲಾರೆ, ಆದರೆ ಗಾಜಿನ ತೂಕ ತುಂಬ ಕಡಿಮೆ ಇದೆ ಎಂದು ಹೇಳುತ್ತಾನೆ. ಆಗ ಆಗ ಗುರುಗಳು ಹೇಳುತ್ತಾರೆ, ನಾನು ಈ ಲೋಟವನ್ನು ಹೀಗೆ ಹಿಡಿದುಕೊಂಡಿದ್ದರೆ ಏನಾಗುತ್ತದೆ ಎಂದು. ಆಗ ಹುಡುಗ ಹೇಳುತ್ತಾನೆ, ಏನೂ ಆಗುವುದಿಲ್ಲ. ಹಾಗಾದರೆ ನಾನು ಒಂದು ಗಂಟೆಯವರೆಗೆ ಈ ಲೋಟವನ್ನು ಹಿಡಿದುಕೊಂಡರೆ ಏನಾಗುತ್ತದೆ? ಆಗ ಹುಡುಗ ಹೇಳುತ್ತಾನೆ, ನಿಮ್ಮ ಕೈ ನೋಯಲು ಪ್ರಾರಂಭಿಸುತ್ತದೆ. ಆ ಗುರುಗಳು ಹೇಳುತ್ತಾರೆ, ಒಂದು ವೇಳೆ ನಾನು ದಿನವಿಡೀ ಈ ಗ್ಲಾಸನ್ನು ಒಂದೇ ರೀತಿಯಲ್ಲಿ ಹಿಡಿದರೆ ಏನಾಗುತ್ತದೆ? ಆಗ ನಿಮ್ಮ ಕೈ ನಿಷ್ಕ್ರಿಯಗೊಳ್ಳಬಹುದು ಮತ್ತು ನಿಮ್ಮ ಸ್ನಾಯುಗಳು ಉದ್ವಿಗ್ನವಾಗಬಹುದು. ಆ ಗಂಭೀರ ಮಾತುಗಳಲ್ಲಿ ಹೇಳಿದ. ಆಗ ಗುರುಗಳು ಹೇಳಿದರು, ಯಾವುದೇ ವಿಷಯವನ್ನು ನಾವು ತಲೆಯಲ್ಲಿ ದೀರ್ಘಕಾಲ ಹಿಡಿದಿಟ್ಟುಕೊಂಡರೆ ಅದು ಮಾನಸಿಕ ಕಾಯಿಲೆಯಾಗಿ ಪರಿವರ್ತನೆ ಆಗುತ್ತದೆ. ಆದ್ದರಿಂದ ಜೀವನದಲ್ಲಿ ಯಾವುದೇ ಕೆಟ್ಟ ಘಟನೆಗಳು ಸಂಭವಿಸಿದಾಗ ಅದನ್ನು ತಕ್ಷಣವೇ ಮರೆತು ಜೀವನ ಉತ್ತಮವಾಗಿದೆ ಎಂದು ಜೀವನ ಸಾಗಿಸಬೇಕು ಎಂದರು.